ಎಲ್ಲ ಗೆಸ್ಟ್ ಅತಿಥಿಗಳು, ಅಭ್ಯಾಗತರು ಮತ್ತೆ ನೆರೆಹೊರೆಯವರು, ನಮ್ಮ ರಿಲೇಟಿವ್ಸ್ ಎಲ್ಲರಿಗೂ ಸ್ವಾಗತ. Thank you very much.
ಸುಪ್ರಭಾತ ಸಮಯದಲ್ಲಿ ಭಕ್ತಿಯಿಂದ ಲಿಂಗನ ನೆನೆದರೆ, ಸುಪ್ರಭಾತ ಸಮಯದಲ್ಲಿ ಭಕ್ತಿಯಿಂದ ಲಿಂಗನ ನೆನೆದರೆ ತಪ್ಪುವುದು ಅಪಮೃತ್ಯು ಕಾಲ ಕರ್ಮಗಳಯ್ಯ, ತಪ್ಪುವುದು ಅಪಮೃತ್ಯು ಕಾಲ ಕರ್ಮಗಳಯ್ಯ. ಸುಪ್ರಭಾತ ಸಮಯದಲ್ಲಿ ದೇವ ಪೂಜೆಯ ಮಾಟ ದುರಿತ ಬಂಧನ ನೋಟ, ದೇವ ಪೂಜೆಯ ಮಾಟ ದುರಿತ ಬಂಧನ ನೋಟ, ಶಂಭುನಿನ್ನಯ ನೋಟ ಹಿಂಗದ ಕಣ್ವೇಟ, ಶಂಭುನಿನ್ನಯ ನೋಟ ಹಿಂಗದ ಕಣ್ವೇಟ. ಸುಪ್ರಭಾತ ಸಮಯದಲ್ಲಿ ಭಕ್ತಿಯಿಂದ ಲಿಂಗನ ನೆನೆದರೆ ತಪ್ಪುವುದು ಅಪಮೃತ್ಯು ಕಾಲ ಕರ್ಮಗಳಯ್ಯ. ಸುಪ್ರಭಾತ ಸಮಯದಲ್ಲಿ ಸದಾ ಸನ್ನಿಹಿತನಾಗಿ ಶರಣೆಂಬುವರು, ಸದಾ ಸನ್ನಿಹಿತನಾಗಿ ಶರಣೆಂಬುವರು, ಜಂಗಮಾರ್ಚನೆ ಮಾಟ ಹಿಂಗದ ಕಣ್ವೇಟ, ಜಂಗಮಾರ್ಚನೆ ಮಾಟ ಹಿಂಗದ ಕಣ್ವೇಟ. ಸುಪ್ರಭಾತ ಸಮಯದಲ್ಲಿ ಭಕ್ತಿಯಿಂದ ಲಿಂಗನ ನೆನೆದರೆ ತಪ್ಪುವುದು ಅಪಮೃತ್ಯು ಕಾಲ ಕರ್ಮಗಳಯ್ಯ. ಸುಪ್ರಭಾತ ಸಮಯದಲ್ಲಿ.
ಈ ಕಾರ್ಯಕ್ರಮದ ಶುಭಾರಂಭ ಮಾಡಿಕೊಟ್ಟದ್ದಕ್ಕೆ ನಮ್ಮ ವಿಜಯ ಸುಂದರೇಶ್ ಅವರಿಗೆ ವಂದನೆಗಳನ್ನು ಸಲ್ಲಿಸ್ತಾ, ಮುಂದೆ ನಾನು ನನ್ನ ಮುಖ್ಯವಾದ ಒಂದು ಕಾರ್ಯಕ್ರಮ ಅಂತ ಹೇಳಿದ್ರೆ ನಮ್ಮ ಮುಖ್ಯ ಅತಿಥಿಗಳಾಗಿರುವಂತಹ ವಚನ ಕುಮಾರಸ್ವಾಮಿ ಅವರನ್ನ ಸ್ವಾಗತಿಸೋದು. ಅದಕ್ಕೆ ಮುಂಚೆ ಒಂದೆರಡು ಮಾತಾಡ್ಬಿಡ್ತೀನಿ. ಭ್ರಮರಾಂಭ ಅವರು ಮಾತಾಡ್ತಾ ಇಲ್ಲ, ಅದನ್ನಾಗಿ ಅವ್ರ ಬದಲಿಗೆ ನಾನೇ ಮಾತಾಡ್ಬಿಡ್ತಾ ಇದ್ದೀನಿ. ಬಸವ, ಬಸವೇಶ್ವರ, ಬಸವಣ್ಣ ಇವರ ಬಗ್ಗೆ ನಾವು ಹೆಚ್ಚು ನಾನು ತಿಳ್ಕೊಂಡಿಲ್ಲ ಹೆಚ್ಚಾಗಿ, ಆದ್ರೆ ಅವರು ಮಹಾತ್ಮರು. ಆ ಒಂದು ನಂಬಿಕೆಯಿಂದ ಈ ಕೆಲವು ಮಾತುಗಳನ್ನು ಹೇಳ್ತಾ ಇದ್ದೀನಿ. ಅವರನ್ನ ಜಗಜ್ಯೋತಿ ಬಸವೇಶ್ವರ ಅಂತ ಕರೀತಾರೆ, ಜಗತ್ತಿಗೆ ಬೆಳಕನ್ನು ಕೊಟ್ಟಂತವರವರು. ಭಕ್ತಿ ಭಂಡಾರಿ ಬಸವೇಶ್ವರ ಅಂತ ಕರೀತಾರೆ. ನಮ್ಮಂತ ಶರಣರಿಗೆ ಅವರು ಭಕ್ತಿ ಮಾರ್ಗವನ್ನ ತೋರಿಸ್ಕೊಟ್ಟಿದ್ದಾರೆ. ಮಾನವತಾವಾದಿ ಬಸವೇಶ್ವರ ಅಂತ ಕರೀತಾರೆ. ಯಾಕೆಂದ್ರೆ ಅವರು ಮಾನವರೆಲ್ಲ ಒಂದೇ, ಜಾತಿ ಭೇದ ಸಲ್ಲದು ಅಂತ ನಮ್ಗೆ ಹೇಳಿಕೊಟ್ಟಿದ್ದಾರೆ. ಅದು ಬಹಳ ಪ್ರಸ್ತುತವಾಗುತ್ತೆ ಈಗಿನ ಒಂದು ಬೆಳವಣಿಗೆಯಲ್ಲಿ. ಮತ್ತೆ ಅವರ ಕೃತಿಗಳನ್ನ ವಚನಗಳು ಅಂತ ಕರಿತೀವಿ. ಅದು ಕೆಲವೇ ಸಾಲುಗಳಾದ್ರೂ ಸಹ ಅದು ಬಹಳ ಸಂಪದ್ಭರಿತವಾಗಿದೆ. ಮತ್ತೆ ಒಳ್ಳೆ ಸಾಮಾಜಿಕ ಅರಿವನ್ನು ಮೂಡಿಸುವಂತಹ, ನಮ್ಮ ಮುದುಡಿದ ಮನವನ್ನು ಎಚ್ಚರಿಸುವಂತಹ ಅದು ಕೃತಿಗಳು. ಅದು ಅವುಗಳನ್ನ ನಾವು ಹಾಡಿನ ರೂಪದಲ್ಲೂ ಕೊಟ್ಟರು ಚೆನ್ನಾಗಿರುತ್ತೆ, ಹಾಗೆ ವಾಚನ ಮಾಡಿರೋದು ಬಹಳ ಚೆನ್ನಾಗಿರುತ್ತೆ. ಅದನ್ನ ನಮ್ಮ ಎಕ್ಸ್ಪರ್ಟ್ ಕುಮಾರಸ್ವಾಮಿ ಅವರು ಅದನ್ನ ತೋರಿಸ್ಕೊಡ್ತಾರೆ. ಹಾಗೆ ಇನ್ನು ಕೆಲವು ಸಿಂಗರ್ಸ್ ಅದನ್ನ ಹಾಡ್ತಾರೆ. ಇದು ನಮ್ಮ ಕಾರ್ಯಕ್ರಮದ ಒಂದು ಜಿಸ್ಟ್ ಇದು. ಮತ್ತೆ ನಮ್ಮ ದೇಶದ ಅಥವಾ ಇಡೀ ಪ್ರಪಂಚದಾದ್ಯಂತ ಬಸವಣ್ಣನವರನ್ನ ನಂಬಿರೋದು ಧಾರ್ಮಿಕ ಬೆಳವಣಿಗೆಗಾಗಿ, ಸಾಮಾಜಿಕ ಸಮಾನತೆಗಾಗಿ, ಕಾಯಕದ ಮಹತ್ವವನ್ನು ತಿಳಿಸುವಂತಹ ಅವರ ವಿಚಾರಗಳನ್ನ ನಾವು ಮನಗಾಣಬೇಕು ಅಂತ ಹೇಳಿ, ಮತ್ತೆ ನಿರಾಕಾರ ದೇವನಿಗೆ ಗೋಲಾಕಾರದ ಒಂದು ಬ್ರಹ್ಮಾಂಡವೇ ಸರಿ ಅಂತ ಅಂದುಕೊಂಡವರು ನಾವು ಶಿವನನ್ನ ಪೂಜಿಸೋದಕ್ಕೆ ವಿಶ್ವದಾಕಾರದಲ್ಲಿ ಗುಂಡಾಗಿ ಶಿವನ ಲಿಂಗವನ್ನ ಕಟ್ಟಿಕೊಳ್ಬೇಕು, ಧರಿಸ್ಕೊಳ್ಬೇಕು. ಯಾರು ಬೇಕಾದ್ರೂ ಲಿಂಗವನ್ನ ಧರಿಸ್ಕೊಳ್ಬೇಕು ಬಹುದು, ಯಾರು ಬೇಕಾದ್ರೂ ಲಿಂಗ ಪೂಜೆಯನ್ನ ಮಾಡಬಹುದು. ಈ ರೀತಿಯ ಒಂದು ಕಾರ್ಯಕ್ರಮವನ್ನ ನಮಗೆ ಹಾಕಿಕೊಟ್ಟವರು ಅವರು. ಅಂದ್ರೆ ನಿಜವಾಗ್ಲೂ ಮಹಾನರು. ಈಗಿನ ಡಿಸ್ಕ್ರಿಮಿನೇಟರಿ ಕಾಲದಲ್ಲಿ ಇಷ್ಟೊಂದು ಯೂನಿಫೈಡ್ ಆಗಿ ಅವರು ಒಂದು ತತ್ವವನ್ನು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಆಚರಣೆಯಲ್ಲಾಗ್ಲಿ, ಭಕ್ತಿಯಲ್ಲಾಗ್ಲಿ, ನಂಬಿಕೆಯಲ್ಲಾಗ್ಲಿ ಅದನ್ನ ನಾವು ಬಹಳ ಮೆಚ್ಕೊಳ್ಬೇಕು, ಮತ್ತೆ ಅಷ್ಟೇ ಅಲ್ಲ ಅನುಸರಿಸಬೇಕು ಅದನ್ನಂತ ನಾನು ಅದರ ಮಹತ್ವವನ್ನು ತಿಳ್ಕೊಂಡಿದ್ದೀನಿ. ಸೊ ವಿಶ್ವದಾಕಾರದ ಲಿಂಗವನ್ನ ಪೂಜಿಸಿದ್ರೆ ಅದು ಒಳ್ಳೇದು. ದೇವರು ಅಥವಾ ಪರಮಾತ್ಮನ ಭಕ್ತಿಯಿಂದ ನಾವು ಪೂಜಿಸಿದಾಗ ನಮಗೆ ಬೇಕಾದ ಅನುಕೂಲಗಳು, ನೆಮ್ಮದಿ, ಶಾಂತಿ, ಸುಖ ಎಲ್ಲವೂ ಸಮಾಜದಲ್ಲಿ ಇರುತ್ತೆ ಅಂತ ಹೇಳ್ತಾ ಈ ದಿವ್ಯಾನುಭವವನ್ನ ಪಡೆಯೋದಕ್ಕೆ ನಾವು ಶಿವನನ್ನ ಲಿಂಗ ರೂಪದಲ್ಲಿ ಆರಾಧಿಸಬೇಕು. ಆರಾಧಿಸಿಕೊಂಡು ಪುಣ್ಯವನ್ನ ಗಳಿಸಿಕೊಂಡು ನಾವು ನಮ್ಮ ಗುರಿಯನ್ನ ಮುಟ್ಟಿ ನಮ್ಮ ಜೀವನವನ್ನ ಮುಂದುವರಿಸಬೇಕು. ಮತ್ತೆ ಭೇದವನ್ನ ಬಿಟ್ಟು ಶರಣರಾಗಬೇಕು ಅಂತ ಕೊನೆಯಲ್ಲಿ ಹೇಳ್ತಾರೆ. ಶರಣರಾದ್ರೆ ನಮ್ಗೆ ಒಳ್ಳೇದು, ನೆಮ್ಮದಿ ಇರುತ್ತೆ, ಸುಖ ಇರುತ್ತೆ. ಮತ್ತೆ ಕಾಯಕವೇ ಕೈಲಾಸ ಅನ್ನುವ ನುಡಿಗಟ್ಟನ್ನ ಅವರು ಸಾಕ್ಷಾತ್ಕಾರ ಮಾಡಿ ತೋರಿಸ್ಕೊಟ್ಟಿದ್ದಾರೆ. ಅದು ನಾವೆಲ್ಲರೂ ಪಾಲಿಸಿದಾಗ ನಮ್ಮ ಇಡೀ ಪ್ರಪಂಚದಲ್ಲಿ ಎಲ್ಲಾ ಕಾರ್ಯಗಳು ಸಕಾಲವಾಗಿ ಮುಗಿದು ಸಕ್ಸಸ್ ಸಿಗುತ್ತೆ ಅಂತ ನನಗೆ ಅನ್ಸುತ್ತೆ. ಸೊ ಸರ್ವ ಸಮಾನತೆಯನ್ನು ಕಂಡ ಶ್ರೀ ಬಸವೇಶ್ವರರ ಜಯಂತಿಯ ಆಚರಣೆಯನ್ನ ನಾವೆಲ್ಲ ಸೇರಿ ಒಟ್ಟಾಗಿ ನಾವು ಆರಾಧಿಸೋಣ ಮತ್ತೆ ಆಚರಿಸೋಣ. ಸೊ ಮುಂದಿನ ಕಾರ್ಯಕ್ರಮ ನಮ್ಮ ಈ ದಿನದ ಮುಖ್ಯ ಅತಿಥಿಗಳಾಗಿ ಬಂದಿರತಕ್ಕಂತಹ ವಚನ ಕುಮಾರ ಸ್ವಾಮಿಯವರ ಒಂದು ಪರಿಚಯವನ್ನ ನಾನು ಮಾಡ್ಕೊಳ್ತೇನೆ. ಅವರು ತುಂಬಾ ಏನಂತಾರೆ, ನಾನು ಅವರ ಪ್ರೊಫೈಲ್ ಅನ್ನು ಓದಿದ್ದೀನಿ, ತುಂಬಾ ಅವರು ಕೆಲಸಗಳನ್ನ ಮಾಡಿದ್ದಾರೆ, ತುಂಬಾ ಮಹಾತ್ಮರು ಒಂದು ರೀತಿಯಲ್ಲಿ. ಈ ರೀತಿಯ ವ್ಯಕ್ತಿಗಳು ಸಿಗೋದು ಬಹಳ ಅಪರೂಪ. ನಾನು ಆಸ್ ಎ ಟೀಚರ್ ನಾನು ನೋಡಿರೋದ್ರಲ್ಲಿ ಅಪರೂಪದ ವ್ಯಕ್ತಿಯವರು. ಮೊದಲು ಬರೀ ಕುಮಾರಸ್ವಾಮಿಯಾಗಿದ್ದವರು ಅವರನ್ನ ವಚನ ಕುಮಾರಸ್ವಾಮಿ ಅಂತ ಗುರುತಿಸಬೇಕಾದ್ರೆ ಅವರು ವಚನಗಳ ಬಗ್ಗೆ ಎಷ್ಟು ಅಧ್ಯಯನ ಮಾಡಿದ್ದಾರೆ, ಎಷ್ಟೊಂದು ಅವರು ಸಾರ್ಥಕತೆಯನ್ನ ಪಡೆದಿದ್ದಾರೆ, ಜನರ ಮೆಚ್ಚುಗೆಯನ್ನ ಗಳಿಸಿದ್ದಾರೆ, ಸಮಾಜ ಒಪ್ಪುಗೆಯನ್ನ ಗಳಿಸಿದ್ದಾರೆ ಅಂತ ನಮಗೆ ಗೊತ್ತಾಗುತ್ತೆ. ಹಾಗಾಗಿ ಅವರನ್ನ ವಚನ ಕುಮಾರಸ್ವಾಮಿ ಅಂತ ಎಲ್ಲರೂ ಕರೀತಾರೆ. ನಾವು ಹಾಗೆ ಅವರನ್ನ ಅದೇ ರೀತಿಯಲ್ಲಿ ಕರೀತಾ ಅವರನ್ನ ಈ ಕಾರ್ಯಕ್ರಮಕ್ಕೆ ನಾನು ತುಂಬ ಹೃದಯದಿಂದ ನಿಮ್ಮೆಲ್ಲರ ಪರವಾಗಿ, ನಮ್ಮ ಭ್ರಮರಾಂಬ ಅವರ ಪರವಾಗಿ, ಅವರ ಸಂಸಾರದ, ಅವರ ಸ್ನೇಹಿತರ, ಅವರ ಬಳಗದ ಪರವಾಗಿ ನಾನು ನಿಮ್ಮನ್ನ ಸ್ವಾಗತಿಸ್ತಾ ಇದ್ದೀನಿ. ನಿಮಗೆ ಸ್ವಾಗತ. ಮತ್ತೆ ನಿಮ್ಮ ಮನೆಯವರು, ತಮ್ಮ ಹೆಸರು, ನಮ್ಮ ರೂಪಾ ಕುಮಾರಸ್ವಾಮಿ ಅವರು ಬಂದಿದ್ದಾರೆ. ಅವರಿಗೂ ನಾವು ಚಪ್ಪಾಳೆ ಮೂಲಕ ಸ್ವಾಗತವನ್ನು ಬಯಸೋಣ. ಅವರು ನೋಡಿ ಶಿವಭಕ್ತೆ ತರ ಕಾಣ್ತಾರೆ. ಮತ್ತೆ ನಮ್ಮ ಇನ್ನೊಬ್ಬ ಮುಖ್ಯ ಅತಿಥಿ ಈ ದಿನದ್ದು, ನಮ್ಮ ಆ ಕಡೆ ಒಂದು ಕಡೆ ಧಾರ್ಮಿಕವಾದ ಆಚರಣೆಯಲ್ಲಿ ಪ್ರಗತಿ ಸಾಧಿಸಿದಂತ ಕುಮಾರಸ್ವಾಮಿಯವರಿದ್ದಾರೆ. ಈ ಕಡೆ ಕ್ರೀಡಾ ಕ್ಷೇತ್ರದಲ್ಲಿ ಬಹಳ ಮೆಚ್ಚುಗೆಯನ್ನು ಗಳಿಸಿ ಈಗಲೂ ಅವರು ಏನಂತಾರೆ ಅಕಾಡೆಮಿಯನ್ನ ನಡೆಸ್ತಾ, ಈಗಲೂ ಕೋಚಿಂಗ್ ಮಾಡ್ತಾ ಮಕ್ಕಳಿಗೆ ಅವರು ಆಡಿದ ಆಟವನ್ನು ಹೇಳ್ಕೊಟ್ಟು ಮುಂದೆ ತರುವಂತ ಒಂದು ಬಹಳ ಸುಂದರವಾದ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇವರು ನಮ್ಮ ಏನ್ ಹೇಳೋದು, ಬ್ಯಾಡ್ಮಿಂಟನ್ ಆ ಶಟಲ್ ಬ್ಯಾಡ್ಮಿಂಟನ್ ಆಟಗಾರ್ತಿ ಇವರು. ರಾಷ್ಟ್ರದಲ್ಲಿ ಮತ್ತೆ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಅವರು ಆಡಿದ್ದಾರೆ, ಪ್ರಖ್ಯಾತಿಯನ್ನು ಗಳಿಸಿದ್ದಾರೆ. ಇವರು ನಮ್ಮ ಸಂಬಂಧಿಕರು ಹೌದು, ಭ್ರಮರಾಂಬಗೆ ಸಂಬಂಧ ಅಂದ್ರೆ ನಮಗೂ ಸಂಬಂಧ ಇದ್ದಾಗೆ. ಇವರು ನಮ್ಮ ಸಂಬಂಧಿಕರು, ನಮ್ಮ ಮನೆ ಮಗಳು ಇವರು. ಇವರಿಗೂ ಈ ದಿನ ನಾವು ಒಂದು ರೀತಿಯಲ್ಲಿ ಗೌರವ ಸೂಚಿಸುವಂತ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಅವರನ್ನ ನಾನು ಸ್ವಾಗತ ಮಾಡ್ತಾ ಇದ್ದೀನಿ. Thank you ನೀವು ಬಂದದ್ದಕ್ಕೆ. ಕಾರ್ಯಕ್ರಮ ಚೆನ್ನಾಗಿ ನಡೀಲಿ ಅಂತ ಆಶಿಸ್ತೇನೆ. ಮತ್ತೆ ನೀವೆಲ್ಲ ನನ್ನ ಸ್ನೇಹಿತೆಯರು, ಕೆಲವರನ್ನ ನೋಡಿದೀನಿ, ಕೆಲವರನ್ನ ನೋಡಿಲ್ಲ. ಆದ್ರೂ ಈ ಕಾರ್ಯಕ್ರಮ ಮುಂದುವರಿಯಲಿ, ಮುಕ್ತಾಯ ಚೆನ್ನಾಗಿ ಆಗಲಿ ಅಂತ ಕೇಳಿಕೊಂಡು ನಿಮ್ಮನ್ನೆಲ್ಲ ಸ್ವಾಗತಿಸ್ತಾ ಇದ್ದೀನಿ. ಮತ್ತೆ ಈ ದಿನದ ಹೋಸ್ಟೆಸ್ ನಮ್ಮ ಭ್ರಮರಾಂಬ ಅವರು ಒಂದ್ ನಿಮಿಷ ಎದ್ದು ನಿಂತ್ಕೋಬೇಕು. ಇವರು ನಮ್ಮ JSS ಬಾಲ ಜಗತ್ ಸ್ಕೂಲಿನ ಟೀಚರ್ ಆಗಿ ಕೆಲಸ ಮಾಡಿದ್ದಾರೆ. ಅಷ್ಟು ಟೀಚರ್ ಆಗಿದ್ರು ಸಹ ಮಾತಾಡಕ್ಕೆ ಬೇಡ ಅಂತಿದ್ದಾರೆ. ಫಸ್ಟ್ ಟೈಮ್ ಈ ತರ ಟೀಚರ್ ನಾನು ನೋಡ್ತಾ ಇರೋದು. ಈಗ ನಾನು ನೋಡಿ, ನಾನೇ ರಿಟೈರ್ಡ್ ಟೀಚರು, ಮಾತಿಗೆ ಬಿಟ್ರೆ ನಿಲ್ಸೋದೇ ಇಲ್ಲ. ಅವರು ಮಾತೇ ಆಡಲ್ಲ ಅಂತಿದ್ದಾರೆ. ಅವ್ರಿಗೂ ನಾನು ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಅವರ ಮನೆಯ ಹಿರಿಯರಾದ ಅವರ ತಾಯಿಯವರು ಇನ್ನೂ ಬಂದಿಲ್ಲ, ಬರ್ತಾರೆ. ಅವರ ತಾಯಿ, ತಂಗಿ, ಅವರ ಸಂಸಾರ ಬಂದಿದೆ, ಮತ್ತೆ ಅವರ ಫ್ರೆಂಡ್ಸ್, ರಿಲೇಟಿವ್ಸ್ ಎಲ್ಲ ಬಂದಿದ್ದಾರೆ. ಎಲ್ಲರಿಗೂ ಸ್ವಾಗತವನ್ನು ಕೋರಿಸ್ತಾ ನನ್ನ ಈ ಸ್ವಾಗತ ಭಾಷಣವನ್ನ ನಾನು ಇಲ್ಲಿಗೆ ನಿಲ್ಲಿಸ್ತೇನೆ. ಮತ್ತೆ ನಮ್ಮ ಈ ದಿನ ಅತಿಥಿಗಳ ಪರಿಚಯ, ವಚನ ಕುಮಾರ ಸ್ವಾಮಿಯವರ ಪರಿಚಯವನ್ನ ನಾನು ಮಾಡಿಕೊಡೋದಕ್ಕೆ ನಾನು ಇಷ್ಟಪಡ್ತೀನಿ. ಇದು ಪದಗಳಲ್ಲ, ಇದು ಸತ್ಯ. ಇದು ನಾನು ಏನೇ ಪದಗಳು ಹೇಳಿದ್ರು ಅದು ಸತ್ಯ. ಅದು ತಮಗಾಗಿ ನಾನು ಈ ಒಂದು ಗೌರವವನ್ನು ಸಲ್ಲಿಸ್ತಾ ಮಾತನ್ನ ಮುಂದುವರಿಸ್ತೇನೆ. ಇವರು ಒಂದು ಪ್ರಖ್ಯಾತವಾದ ಒಂದು ಇನ್ಸ್ಟಿಟ್ಯೂಷನ್ ಅಥವಾ ಫೌಂಡೇಶನ್ ಅನ್ನು ಸ್ಥಾಪಿಸಿದ್ದಾರೆ. ಅದರ ಹೆಸರು ಶರಣು ವಿಶ್ವ ವಚನ ಫೌಂಡೇಶನ್ ಮೈಸೂರು. ಇದು ಬಹಳ ಉತ್ತಮವಾದ ಕೆಲಸವನ್ನು ಮಾಡ್ತಿದ್ದಾರೆ. ಮತ್ತೆ ಅನೇಕ ಸದಸ್ಯರು ಇದರಲ್ಲಿ ಪಾಲ್ಗೊಂಡು ಆಕ್ಟಿವ್ ಆಗಿ ವಚನಗಳ ಬಗ್ಗೆ ಮತ್ತೆ ಈ ಧರ್ಮದ ಬಗ್ಗೆ, ಬಸವೇಶ್ವರರ ಬಗ್ಗೆ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈ ಒಂದು ಫೌಂಡೇಶನ್ ಅನೇಕ ಕಾರ್ಯಕ್ರಮಗಳನ್ನ ಹಾಕೊಂಡು ಸಾಮಾಜಿಕವಾಗೂ ಬಹಳ ಬೆನಿಫಿಷಿಯಲ್ ಆಗಿದೆ. ಅದಕ್ಕಾಗಿ ನಾವು ಅವ್ರಿಗೆ thanks ಹೇಳ್ಬೇಕು. ನಿಮ್ಮ ಫೌಂಡೇಶನ್ ತುಂಬಾ ಚೆನ್ನಾಗಿದೆ, ನಾನು ಓದಿದ ಪ್ರಮುಖ ಇಂಪಾರ್ಟೆಂಟ್ ಪಾಯಿಂಟ್ಸ್ ಗಳಲ್ಲಿ. ಸೊ ಈ ಫೌಂಡೇಶನ್ ಅನ್ನ ಪ್ರಪ್ರಥಮವಾಗಿ ಸ್ಟಾರ್ಟ್ ಮಾಡಿ ಇದರ ಬ್ರಾಂಚಸ್ ಅನೇಕ ಕಡೆ ಇದೆ. ಸದಸ್ಯರು ಬಹಳ ಆಕ್ಟಿವ್ ಆಗಿ ಕೆಲಸ ಮಾಡಿ ಸಮಾಜಕ್ಕೂ ಮತ್ತೆ ಸಂಸ್ಥೆಗೂ ಹೆಸರು ತರುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇವರು ಹುಟ್ಟಿದ್ದು ನಮ್ಮ ಹೆಗ್ಗಡದೇವನ ಕೋಟೆಯ ಚಾಮನಹಳ್ಳಿಯಲ್ಲಿ ಹುಟ್ಟಿದ್ದಾರೆ ಇವರು 1978ನೇ ಇಸ್ವಿಯಲ್ಲಿ. ಇವರು ತುಂಬಾ ಚಿಕ್ಕವರು, ನಾನು 49ನೇ ಇಸ್ವಿಯಲ್ಲಿ ಹುಟ್ಟಿದ್ದೀನಿ. ಇವರು ತುಂಬಾ ಚಿಕ್ಕವರು, ಹಾಗಾಗಿ ಅವ್ರಿಗೊಂದು ಚಪ್ಪಾಳೆ. ಅವರ ಹುಟ್ಟಿನಿಂದಾಗಿ ಅವರು ಇವತ್ತು ಪ್ರಖ್ಯಾತರಾಗಿದ್ದಾರೆ. ಮತ್ತೆ ಈ ಪ್ರಖ್ಯಾತತೆಯಿಂದ ನಮ್ಮನ್ನೆಲ್ಲ ಎನ್ಲೈಟನ್ ಮಾಡ್ತಾರೆ ಈಗ. ಹಾಗಾಗಿ ಅವರ ಜನ್ಮ ದಿನಾಂಕವನ್ನ ನಾವು ತಿಳ್ಕೊಳ್ಬೇಕು.
ಮತ್ತೆ ವಿದ್ಯಾಭ್ಯಾಸ ಇವರು ಸಂಪೂರ್ಣವಾಗಿ ರೂರಲ್ ಏರಿಯಾಸ್ ಅಲ್ಲೇ ಮಾಡಿದ್ದಾರೆ. ಮತ್ತೆ ಕನ್ನಡದಲ್ಲಿ MA ಮಾಡಿದ್ದಾರೆ. ಕರ್ನಾಟಕ ಸ್ಟೇಟ್ ಓಪನ್ ಯೂನಿವರ್ಸಿಟಿಯಲ್ಲಿ ಅವರ ಕನ್ನಡ MA ಅನ್ನು ಮಾಡಿ NET ಪರೀಕ್ಷೆಯನ್ನು ಪಾಸ್ ಮಾಡಿ, ಮತ್ತೆ NET ಮಾಡಿದ್ಮೇಲೆ ಕನ್ನಡ MA ಮಾಡಿದ್ಮೇಲೆ ಮಾಮೂಲು ಟೀಚರ್ ಆಗ್ಬೇಕು. ಸೊ ಅವರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರು ಶಿಕ್ಷಕರಾಗಿ ಕೆಲಸ ಮಾಡಿದ್ದಾರೆ. ಅನೇಕ ಶಾಲೆಗಳಲ್ಲಿ ಅವರು ಹೆಡ್ ಮಾಸ್ಟರ್ ಆಗಿ ಸಹ ಕೆಲಸವನ್ನು ಮಾಡಿದ್ದಾರೆ. ಪ್ರಸ್ತುತ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕೆ ಹೆಮ್ಮನಹಳ್ಳಿ ಮೈಸೂರು ತಾಲೂಕಿನಲ್ಲಿ ಅವರು ಈಗಲೂ ಸರ್ವಿಸ್ ಅಲ್ಲಿ ವಿದ್ಯಾರ್ಥಿಗಳಿಗೆ ಸದ್ಬುದ್ಧಿಯನ್ನು ಕಲಿಸ್ಕೊಡ್ತಾ ಇದ್ದಾರೆ. ಅದಕ್ಕಾಗಿ ನನ್ನ ಒಂದು ಚಪ್ಪಾಳೆ. ಮತ್ತೆ ಇವರು ವೃತ್ತಿಯಲ್ಲಿ ಶಿಕ್ಷಕರಾಗಿ ಪ್ರವೃತ್ತಿಯಲ್ಲಿ ಅನೇಕ ಸಾಧನೆಗಳನ್ನ ಮಾಡಿದ್ದಾರೆ. ಇವರು ಕವಿತೆಗಳನ್ನ ರಚನೆ ಮಾಡ್ತಾರೆ, ಅಂಕಣಕಾರರು, ಕಾಲಮ್ನಿಸ್ಟ್ ಆಗಿ ಕೆಲಸ ಮಾಡಿದ್ದಾರೆ. ವಚನ, ಅದನ್ನ ಗಾಯನ ಎಲ್ಲವನ್ನು ಮಾಡ್ತಾರೆ. ವಚನವನ್ನು ಹಾಗೆ ವಾಚಿಸ್ತಾರೆ. ಮತ್ತೆ ವಚನದ ತಾತ್ಪರ್ಯಗಳನ್ನ ಉಪನ್ಯಾಸಗಳಾಗಿ ಹೇಳ್ಕೊಡ್ತಾರೆ. ಮತ್ತೆ ಶರಣರ ಸಾಕ್ಷ್ಯ ಚಿತ್ರಗಳನ್ನ ಇವರು ಡಾಕ್ಯುಮೆಂಟರೀಸ್ ಗಳನ್ನ ತಯಾರಿಸಿದ್ದಾರೆ. ಅದು ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶವನ್ನು ಕೊಡುತ್ತೆ. ಹಾಗೇನೆ ಚಿತ್ರಗಳ ನಿರ್ಮಾಣಗಳನ್ನ ಮಾಡಿದ್ದಾರೆ. ಮತ್ತೆ ಶರಣರ ಜೀವನ ಚರಿತ್ರೆಗಳನ್ನ ಪುಸ್ತಕದ ರೂಪದಲ್ಲಿ ಮತ್ತೆ ತಯಾರಿಸಿದ್ದಾರೆ. ಸೊ ಸಾಮಾಜಿಕವಾಗಿ ಇಷ್ಟೆಲ್ಲ ಅವರು ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ. ಅದಕ್ಕೆ ನಾವು ಹೆಮ್ಮೆ ಪಡಬೇಕು ಮತ್ತೆ ಅದರ ಸದುಪಯೋಗವನ್ನು ಮಾಡ್ಕೊಳ್ಬೇಕು ಅಂತ ನನ್ನ ಅಭಿಲಾಷೆ. ಮತ್ತೆ ಇವರು 2016ರಲ್ಲಿ ಈ ಸಂಸ್ಥೆಯನ್ನು ಸ್ಥಾಪಿಸಿದ್ದು ವಿಶ್ವ ವಚನ ಫೌಂಡೇಶನ್ ಎಂಬ ಅಂತಾರಾಷ್ಟ್ರೀಯ ಖ್ಯಾತಿಯನ್ನ ಅದು ಸಂಪಾದನೆ ಮಾಡಿದೆ. ಮತ್ತೆ ಇದರ ಮುಖಾಂತರ ಅವರು ಒಂದು 15 ದೇಶ, ಒಂದು 10 ರಾಜ್ಯಗಳಿಗೆ ವಾಟ್ಸಾಪ್ ಮೂಲಕ ಅವರು ಉಪನ್ಯಾಸಗಳನ್ನ ಕೊಡ್ತಾರೆ. ಅಂದ್ರೆ ವೆಬಿನಾರ್ಗಳನ್ನ ಮಾಡ್ತಾರೆ, ಉಪನ್ಯಾಸಗಳನ್ನ ಕೊಟ್ಟು ಜನರನ್ನ ಎಜುಕೇಟ್ ಮಾಡ್ತಾ ಇದ್ದಾರೆ. ಮತ್ತೆ ಅವರಿಗೆ ಶಾಲಾ ಕಾಲೇಜುಗಳಿಗೆ ಹೋಗಿ ಅಲ್ಲಿ ಹೇಳ್ಕೊಡೋದು ಅದು ಸಾಮಾನ್ಯ. ಅದು ಅನೇಕ ಕಾರ್ಯಕ್ರಮಗಳನ್ನ ಕೊಟ್ಟಿದ್ದಾರೆ. ಶಾಲೆಗಳೆಡೆಗೆ ವಚನ ನಡಿಗೆ, ವಚನ ನಡಿಗೆಯನ್ನ ಇವರು ಶಾಲೆಗಳಿಗೂ ತಗೊಂಡು ಹೋಗಿದ್ದಾರೆ, ಮನೆ ಮನೆಗಳಿಗೆ ತಗೊಂಡು ಹೋಗಿದ್ದಾರೆ, ವಿದ್ಯಾರ್ಥಿ ನಿಲಯಗಳಿಗೆ ತಗೊಂಡು ಹೋಗಿದ್ದಾರೆ, ಮತ್ತೆ ವಿಶ್ವವಿದ್ಯಾನಿಲಯಗಳಿಗೆ ತಗೊಂಡು ಹೋಗಿದ್ದಾರೆ. ಹಾಗೇನೆ ಅನಾಥಾಶ್ರಮಗಳಿಗೂ ಸಹ ತಗೊಂಡು ಹೋಗಿದ್ದಾರೆ. ಮತ್ತೆ ವೃದ್ಧಾಶ್ರಮಗಳಿಗೆ ವಚನದ ನಡಿಗೆಯನ್ನ ತಗೊಂಡು ಹೋಗಿ ಅಲ್ಲೆಲ್ಲ ಪ್ರಚಾರವನ್ನ ಮಾಡಿ ಧರ್ಮದ ಬಗ್ಗೆ ಮತ್ತೆ ಒಳ್ಳೆ ಮಾತುಗಳನ್ನ ಹೇಳಿ ಬಂದಿದ್ದಾರೆ. ಮತ್ತೆ ತೊಂದರೆ ಎಷ್ಟೋ ಸಲ ನಮಗೆ ಏನಂತಾರೆ, ಸಾಮಾಜಿಕವಾಗಿ ಒಂದು ತೊಂದರೆ ಅಥವಾ ಕಷ್ಟ ಸಿಚುಯೇಷನ್ ನಾವು ಸಿಲುಕು ಹಾಕೊಂಡ್ಬಿಡ್ತೀವಿ. ಪ್ರವಾಹ ಇರ್ಬೋದು, ಕೋವಿಡ್ ಇರ್ಬೋದು. ಅಂತ ಕಾಲದಲ್ಲಿ ಅವರು ಕೊಡಗಿಗೆ ಮತ್ತೆ ಉತ್ತರ ಕರ್ನಾಟಕದ ಬೇರೆ ಬೇರೆ ಸಿಟಿಗಳಿಗೆ ಹೋಗಿ ಅಲ್ಲಿ ಆಹಾರ ಸಾಮಗ್ರಿಗಳನ್ನ ಪೂರೈಸಿ ಅವಶ್ಯಕತೆ ಇರುವಂತಹ ವಸ್ತುಗಳನ್ನೆಲ್ಲ ಕೊಟ್ಟು ಅದರ ಜೊತೆಗೆ ಧರ್ಮದ ಪ್ರಚಾರವನ್ನು ಮಾಡ್ಕೊಂಡು ಬಂದಿದ್ದಾರೆ. ಇದಕ್ಕೆ ನಾವು ಒಂದು ಚಪ್ಪಾಳೆಯನ್ನು ತಟ್ಟಬೇಕು ಅಂತ ಅನ್ಸುತ್ತೆ. Thank you very much. ಹಾಗಾದ್ರೆ ಇದನ್ನ ಇನ್ನು ಬ್ರೀಫ್ ಹೇಳ್ಬಿಡ್ತೀನಿ.
ಸಾಕ್ಷ್ಯಚಿತ್ರ ನಿರ್ಮಾಣ ಕೆಲವೆಲ್ಲ ನಿರ್ಮಾಣ ಹಂತದಲ್ಲಿದೆ. ಆಮೇಲೆ ಅನೇಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದಾರೆ. ಅನೇಕ ಟಿವಿ ಚಾನೆಲ್ಗಳಲ್ಲಿ ಇವರು ಮಾತುಕತೆಯನ್ನ ಮಾಡಿದ್ದಾರೆ, ಮತ್ತೆ ಪ್ರವಚನಗಳನ್ನ ಕೊಟ್ಟಿದ್ದಾರೆ. ಮತ್ತೆ ಸ್ವಲ್ಪ ಹಾರಿಸ್ಕೊಂಡು ಹೋಗ್ತಾ ಇದ್ದೀನಿ, ಟೈಮ್ ಆಯ್ತು ಅಂತ ನನಗೆ ಇಲ್ಲಿ ಬರ್ತಾ ಇದೆ. ಅನೇಕ ಕೃತಿಗಳನ್ನ ರಚಿಸಿದ್ದಾರೆ. ಸುಮಾರು ಒಂದು 17ರ ಮೇಲೆ ಕೃತಿಗಳವರದ್ದು ಇದೆ, ಪುಸ್ತಕಗಳಿದೆ, ಅದನ್ನ ಕೊಂಡು ಓದಬಹುದು. ಹಾಗೇನೆ ಬೇರೆ ಬೇರೆ ವಾಹಿನಿಗಳಲ್ಲಿ ಮಾತಾಡಿದ್ದಾರೆ, ಡಿಸ್ಕಷನ್ಸ್ ಅಲ್ಲಿ ಪಾಲ್ಗೊಂಡಿದ್ದಾರೆ. ಇಷ್ಟನ್ನ ಅಂತಾರಾಷ್ಟ್ರೀಯ ಕಾರ್ಯಕ್ರಮಗಳಲ್ಲೂ ಇವರು ಭಾಗವಹಿಸಿ ಬೇರೆ ಬೇರೆ ದೇಶದವರಿಗೆ ಧರ್ಮದ ಬಗ್ಗೆ ಪ್ರಚಾರವನ್ನು ಮಾಡಿ ಜನಗಳಿಗೆ ತಿಳುವಳಿಕೆಯನ್ನು ಮೂಡಿಸಿದ್ದಾರೆ. ಸಾರಿ, ನಾನು ನಿಮ್ಮ ಸಂಪೂರ್ಣ ವಿವರಣೆ ಕೊಡಕ್ಕೆ ಆಗ್ತಾ ಇಲ್ಲ ಸಮಯದ ಅಭಾವದಿಂದಾಗಿ, ಏನು ತಿಳ್ಕೊಳ್ಬೇಡಿ. ಒಟ್ಟಿನಲ್ಲಿ ತಿಳ್ಕೊಳ್ಳಿ, ಇವರು ಮಹಾನ್ ವ್ಯಕ್ತಿ, ನಮಗೆ ಸಮಾಜಕ್ಕೆ ಬಹಳ ಉಪಯುಕ್ತವಾದ ವ್ಯಕ್ತಿ ಅಂತ ಹೇಳಿ ನಾವು ಇವರನ್ನ ಚಪ್ಪಾಳೆ ಮೂಲಕ ಸ್ವಾಗತಿಸಿ ಅವರಿಗೆ ಸನ್ಮಾನವನ್ನು ಕೂಡ ಮಾಡಿ ಅವರಿಂದ ಒಂದೆರಡು ಮಾತುಗಳನ್ನ ಆಮೇಲೆ ಕೇಳಿಸ್ಕೊಳ್ಳೋಣ. ವಚನಗಳ ಪ್ರಸ್ತುತೆ ಬಗ್ಗೆ ಅವರು ಮಾತಾಡ್ತಾರೆ ಈ ದಿನ. ಈ ಕಾಲದಲ್ಲಿ, ಈ ಪ್ರೆಸೆಂಟ್ ಕಾಲಕ್ಕೆ ಎಷ್ಟು ಅದು ಆಪ್ಟ್ ಆಗಿದೆ ವಚನದ ಪ್ರಸ್ತುತಿ ಅನ್ನೋದ್ರ ಬಗ್ಗೆ ಮಾತಾಡ್ತಾರೆ.